ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಗ್ರಾಮದೇವತೆಯ ಐದು ದಿನಗಳ ವೈಭವದ ಜಾತ್ರೆಗೆ ಮಂಗಳವಾರ ಸಾಯಂಕಾಲ ಅದ್ದೂರಿ ತೆರೆ ಕಂಡಿತು. ಐದು ದಿನಗಳು ಶ್ರೀ ದ್ಯಾಮವ್ವ ದೇವಿ ಪಟ್ಟಣದ ಹೃದಯ ಭಾಗದ ಗ್ರಾಮದೇವತೆಯ ಕಟ್ಟೆ ಮೇಲೆ ದೇವಿಯ ಸಹೋದರಿಯರಾದ ಶ್ರೀ ಶಾರದಾದೇವಿ ಹಾಗೂ ಶ್ರೀ ದುರ್ಗಾದೇವಿಯ ಮಧ್ಯೆ ವಿರಾಜಮಾನಳಾಗಿ ಎಲ್ಲ ಭಕ್ತರಿಗೆ ದರ್ಶನವನ್ನ ನೀಡಿ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದಳು. ಭಕ್ತಿಯಿಂದ ಬೇಡಿದ ವರವನ್ನ ಭಕ್ತರಿಗೆ ಶ್ರೀ ಮಾತೆಯರು ನೀಡಿದರು. ತ್ರಿಶಕ್ತಿಗಳ ತ್ರಿವೇಣಿ ಸಂಗಮ. ತ್ರಿಶಕ್ತಿಗಳ ತ್ರಿವೇಣಿ ಸಂಗಮ ಮೂರು ವರ್ಷಕ್ಕೊಮ್ಮೆ ಮಾತ್ರ ನಡೆಯುತ್ತದೆ. ಮೂರು ಶಕ್ತಿ ದೇವತೆಗಳ ದರ್ಶನ ಮಾತ್ರದಿಂದಲೇ ಮನುಷ್ಯನ ಎಲ್ಲ ಮಾಡಿದ ಪಾಪಕರ್ಮಗಳು ಕಳೆಯುತ್ತವೆ. ಶತಶತಮಾನಗಳ ಇತಿಹಾಸವನ್ನು ಹೊಂದಿರುವ ಗ್ರಾಮದೇವತೆಯ ಜಾತ್ರೆಯಲ್ಲಿ ಸನಾತನ ಪರಂಪರೆಯ ಸಂಸ್ಕೃತಿ ಎಲ್ಲರನ್ನ ಒಂದಾಗಿಸುತ್ತದೆ. ಮಾತ್ರವಲ್ಲದೆ ದೇವಿಯ ಜಾತ್ರೆಯ ಸಂದರ್ಭದಲ್ಲಿ ವಾರ ಹಿಡಿಯುವ ಸಂಪ್ರದಾಯ ಮುಸ್ಲಿಂ ಸಮಾಜದವರು ಸಹ ಪಾಲಿಸುತ್ತಾರೆ. ದೇವಿಯ ಜಾತ್ರೆಯಲ್ಲಿ ಅವರು ಸಹ ಪಾಲ್ಗೊಂಡು ತಮ್ಮಿಂದಾಗುವ ಸೇವೆಯನ್ನ ಸಲ್ಲಿಸುತ್ತಾರೆ. ಮುದ್ದೇಬಿಹಾಳ ಗ್ರಾಮದೇವತೆ ಜಾತ್ರೆಯ ಭಾವೈಕ್ಯತೆಯ ಸಂದೇಶವನ್ನ ನೀಡುವುದರ ಜೊತೆಗೆ ಐದು ದಿನಗಳು ಭಕ್ತರಿಗೆ ಮಹಾಪ್ರಸಾದದ ಒದಗಿಸುವ ದಾಸೋಹಕ್ಕೆ ಸಹ ಹೆಸರುವಾಸಿಯಾಗಿದೆ.
ಪೊಲೀಸ್ ಸಿಬ್ಬಂದಿ ಅವ್ರ ಜೋಡಿ ನೀವು ವಾದ ಮಾಡೋದಂದ್ರ ಅವ್ರು ಹೆಂಗ ಕಾರ್ಯನಿರ್ವಹಿಸ್ಬೇಕು ಹೇಳ್ರಿ? ದಯವಿಟ್ಟು ಜಗಳ ಮಾಡೋರು ಅರ್ಥ ಮಾಡ್ಕೋಬೇಕು. ಆ ಸಿಬ್ಬಂದಿ ಅವ್ರ ಜೋಡಿ ಊಟ ಮಾಡೋದ್ರ ಅವ್ರಿಗೆ ಜಗಳ ಮಾಡ್ತೀರಿ, ನಿಮ್ಮ ಮನ್ಯಾಗ ಇನ್ನೂ ಬಂದ್ ಮಾಡ್ತಾರೆ ಕೆಲಸ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಅವ್ರು.
ಮುಕ್ತಾಯ ಹಂತದಲ್ಲಿದ್ದು ಮುದ್ದೇಬಿಹಾಳದ ಜನತೆ ಭಯಂಕರ ಆಹ್ಲಾದವಾಗಿ ಆನಂದವಾಗಿ ಜಾತ್ರೆಯನ್ನು ಅನುಭವಿಸುತ್ತಾರೆ. ಈ ಜಾತ್ರೆಗೆ ಪ್ರಮುಖವಾಗಿ ನಮ್ಮ ದಾನಿಗಳೇ ಕಾರಣ. ಅವರು ದಾನ ಮಾಡಿದ ದಾನದಿಂದ ಜಾತ್ರೆಯಿಂದ ವಿಜೃಂಭಣೆಯಿಂದ ನೆರವೇರಿಸುವಂತಾಯಿತು. ಆ ದಾನಿಗಳಿಗೆ ಮುಂದಿನ ಜಾತ್ರೆಯ ವೇಳೆಯಲ್ಲಿ ಇನ್ನಷ್ಟು ಸಂಪತ್ತು ಕೊಟ್ಟು ದಾನ ಕೊಡುವಂಥ ಶಕ್ತಿ ಕಳೆಯಲೆಂದು ಸಮಸ್ತ ದೈವದ ಪರವಾಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಜಾತ್ರೆ ಯಶಸ್ವಿಯಾಗಿದೆ.
ಆಗಿತ್ತು. ಹೋದ ದ್ಯಾಮನ್ ಜಾತ್ರೆಯಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗೂ ಅಧಿಕ ಖರ್ಚು ಮಾಡಲಾಗಿತ್ತು. ಈ ಮೂರು ವರ್ಷದಂತೆ ಈ ವರ್ಷ ಕೂಡ ಅದರ ಡಬಲ್ ಖರ್ಚು, ಎರಡು ಕೋಟಿಗೂ ಹೆಚ್ಚಿನ ಖರ್ಚು ಮಾಡ- ಮಾಡಲಾಗುತ್ತಿದೆ. ಈ ಸಲ ಹೆಚ್ಚಿನ ಅಲಂಕಾರ, ಕರೆಂಟಿನಲ್ಲಿ ಹೆಚ್ಚಿನ ಅಲಂಕಾರ ಮತ್ತು ಅವರವರದಂತೆ ಎಲ್ಲ ಸರ್ವ ಜಾತಿ ಕೂಡಿ ಈ ದ್ಯಾಮನ್ ಜಾತ್ರೆಯನ್ನು ಆಚರಣೆ ಮಾಡ ಮಾಡಲಾಗುತ್ತಿದೆ. ಆ ಮಳೆರ ಏನಪ್ಪ ಮಳೆ ಬರ್ತಂತ ಬೇಲೂರು ಅಂಗಡಿ ಕೊಟ್ಟಿದ್ವಿ ಬಿ ಸಿ ಸ್ಕೂಲಲ್ಲಿ ಜೋಲಾದವ್ರು ಅವ್ರವ್ರು ಏನ್ರಿ ನಾವು ಲುಕ್ಸಾನತ್ತೆ ಲುಕ್ಸಾನತ್ತೆ ಅಂತ ಅಂತೀವಿ. ನೋಡ್ರಿ, ನಾವು ಹೇಳಿದೆ, ನಾವು ಏನು ನಮ್ಮ ದ್ಯಾಮವನ್ನು ಕೈ ಹಿಡಿತಾಳೆ ನಮ್ಗೆ, ನಮ್ಮ ನಮ್ಮ ನಮ್ಮವ್ರ ದ್ಯಾಮವ್ವ ಯಾರಿಗೆ ಕೈ ಬಿಡೋದಿಲ್ಲ, ಎಲ್ಲರಿಗೆ ಚಂದ ಹೋಗ್ತಾರೆ, ನಕ್ಕೊಂತ ಹೋಗ್ತಾರೆ ನಿತ್ಯ. ಅದೇ ರೀತಿ ನಮ್ಮ ಊರ ದ್ಯಾಮವ್ವ ಕಾಪಾಡ್ಯಾಳ, ಅವ್ರಿಗೂ ನಕ್ಕೊಂತ ಅದಾರ, ಖುಷಿಲೇ ಅದಾರ. ಇತರ ಎಲ್ಲ ಸಣ್ಣವರು ದೊಡ್ಡವರು ಎಲ್ಲಾರ್ದು ಎಲ್ಲರೂ ಪ್ರತಿಯೊಬ್ಬರು ಭಾಗ್ಯವಾಗಿ ಯಾವ್ದು ಆ ಕೆಲಸ ಈ ಕೆಲಸ ಅನ್ಲಾರ್ದೆ ಚಾಚು ತಪ್ಪದೆ ತಪ್ಪದೇ ಕೆಲಸ ಮಾಡ್ಯಾರ. ಹೀಗಾಗಿ ಯಶಸ್ವಿ ಆಗ್ಲಿಕ್ಕೆ ಕಾರಣ ದ್ಯಾಮನ್ ಜಾತ್ರೆ ಒಳ್ಳೆ ಹೆಸರು ಬಂದಿದೆ. ಈ ಬಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಜಾತ್ರೆ ಅಂದ್ರೆ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ದ್ಯಾಮನ್ ಜಾತ್ರೆಯಲ್ಲಿ ಈ ಬಸವರಗೌಡ ದನಿ, ರಾಯನಗೌಡರ ಮನಿ ಹಾಗೂ ನಮ್ಮ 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 ನಾಯ್ಕೋಡ್ರ ಮನೆತನದಿಂದ ಆರತಿಗಳು ಬರ್ತವೆ, ಚಾರ್ಜ ಇರ್ತೈತಿ. ಅದೇ ರೀತಿ ಜಾಮೂನ್ ಕಟ್ಟೆಯಲ್ಲಿ ಜಾಮೂನ್ ಕಟ್ಟೆಯಿಂದ ಬರುವಾಗ ಹೋಗುವಾಗ ಮೂರು ವರ್ಷಕ್ಕೊಮ್ಮೆ ಚಾರ್ಜ ಮಾಡಬೇಕು, ಆರತಿ ಬರತ್ತು. ಅದು ಬಂದ ತಕ್ಷಣ ಆಮೇಲೆ ಆ ಜಾಮೂನ್ ಶರಮ ಆ ಮೆಟ್ಟಿಗೆ ಹೋಗಿ ಕುಂದಿರ್ತಾವ.
ಅತಿ ವಿಜೃಂಭಣೆಯಿಂದ ಆಚರಿಸಿದ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ಹಾಗೆ ಈ ಊರಿನಲ್ಲಿ ಗ್ರಾಮ ದೇವತೆ ಪ ಊರಿಗೆ ಅಸಂಖ್ಯಾತ ಭಕ್ತರು ಪಾತ್ರರಾಗಿದ್ದಾರೆ. ಹಾಗೂ ಪ್ರತಿ ದಿವಸ ಅನ್ನ ಪ್ರಸಾದಕ್ಕೆ ನಲವತ್ತು ಸಾವಿರ ಜನರು ಪ್ರಸಾದವನ್ನು ಸ್ವೀಕಾರ ಮಾಡಿರುತ್ತಾರೆ. ಹಾಗೆ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಗೊತ್ತಿರುವ ಹಾಗೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಊ- ಗ್ರಾಮ ದೇವತೆ ಜಾತ್ರೆಯನ್ನು ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಿಸಿದ್ದೀವಿ. ಆ, ಎಲ್ಲ ಧರ್ಮದವರು ಸೇರಿ, ಎಲ್ಲ ಜಾತಿ ಪಂಗಡ ಎಲ್ಲ ಮರೆತು ಸೇ- ಸೇರಿ ಮಾಡಿದ್ದೀವಿ. ಇದೇ ರೀತಿ ವರ್ಷ ವರ್ಷ ನಡೀಲೆಂದು ಆಶಿಸುತ್ತಾ, ಆ, ಇಡೀ ಊರ ಜನತೆಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ.
ಐದು ದಿನಗಳು ಭಕ್ತರು ಮೂರು ತ್ರಿಶಕ್ತಿ ದೇವತೆಯರಿಗೆ ಉಡಿ ತುಂಬುವ ಹಾಗೂ ದೀಡ ನಮಸ್ಕಾರ ಹಾಕುವ, ಹರಕೆ ತೀರಿಸುವ ಹಾಗೂ ಹರಕೆ ಕಟ್ಟಿಕೊಂಡರು.
ಮಂಗಳವಾರ ಜಾತ್ರೆಯ ಕೊನೆಯ ದಿನದಂದು ಅದ್ದೂರಿಯಾಗಿ ಮಹಾಮೆರವಣಿಗೆಯಲ್ಲಿ ವಿರಾಜಮಾನರಾಗಿದ್ದ ದೇವಿಯ ಸಹೋದರಿ ಶ್ರೀ ಶಾರದಾ ಮಾತೆಯನ್ನ ಸುಸ್ಥಾನ ದೇವಾಲಯಕ್ಕೆ ಮೊದಲು ಬೀಳ್ಕೊಡಲಾಯಿತು. ಶಾರದಾ ಮಾತೆ ಹೋಗುವಾಗ ಹಿರಿಯ ಸಹೋದರಿ ಗ್ರಾಮದೇವತೆ ಹಾಗೂ ದುರ್ಗಾದೇವಿಯರ ದರ್ಶನವನ್ನು ಪಡೆದುಕೊಂಡು ಹೋಗುವ ದೃಶ್ಯ ಸಹೋದರಿಯರ ಬಾಂಧವ್ಯ ಅಗಲುವ ಭಾವುಕ ಕ್ಷಣವನ್ನ ತೋರಿಸಿತು. ಅಲಂಕರಿಸಿದ ಚಕಡಿ ಬಂಡೆಯಲ್ಲಿ ಶಾರದಾ ಮಾತೆಯನ್ನ ಕೂರಿಸಿಕೊಂಡು ಮೂಲ ಸ್ಥಾನಕ್ಕೆ ಭಕ್ತರು ಡೊಳ್ಳು ಮೇಳದಲ್ಲಿ ಕರೆದೊಯ್ದರು. ಶಾರದಾ ಮಾತೆಯ ಕುಳಿತ ಚಕಡಿ ಬಂಡಿಯಲ್ಲಿ ಊರಿನ ಗೌಡರಾದ ಬಸನಗೌಡ ಪಾಟೀಲರ ಕಿರಿಯ ಸುಪುತ್ರ ಉಮೇಶ್ ಗೌಡ ಪಾಟೀಲ್ ಹಾಗೂ ದೇವಿಯ ಅರ್ಚಕ ಯಮನೂರಿ ಪೂಜಾರಿ ಇದ್ದರು.
ಶಿರಸಿ ಮಾರಿಕಾಂಬವನ್ನು ಬಿಟ್ಟರೆ ಅತಿ ಎರಡನೇ ಎತ್ತದ ಎತ್ತರದ ದೇವಿ ಅಂದರೆ ಗ್ರಾಮ ದೇವತೆ ಮುದ್ದೇಬಿಹಾಳ ಗ್ರಾಮ ದೇವತೆ ಇದು. ಪ್ರತಿ ಮೂರು ವರ್ಷಗಳಿಗೊಮ್ಮೆ ರಾಜ್ಯದಲ್ಲಿನೇ ಅತ್ಯಂತ ವಿನೂತನವಾಗಿ ವಿಶಿಷ್ಟವಾಗಿ ಅದರದೇ ಆದಂಥ ಶೈಲಿ, ವಿಭಿನ್ನ ಶೈಲಿಯಲ್ಲಿ ಗ್ರಾಮ ದೇವತೆ ಜಾತ್ರೆ ಆಚರಣೆ ಆಗ್ತದೆ. ಇಲ್ಲಿ ನಗರದಲ್ಲಿ ಭೇದ ಭಾವ ಇರೋದಿಲ್ಲ, ಬಡವ ಬಲ್ಲಿದ ಇರೋದಿಲ್ಲ, ಆಧುನಿಕ ಧನಿಕ ಶ್ರೀಮಂತ ಅಂತ ಇರೋದೇ ಎಲ್ಲರೂ ಕೂಡ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಹಗಲಿರುಳು ದೇವಿಗೆ ಉಡಿ ತುಂಬುವಂಥದ್ದು, ದೀಡ್ ನಮಸ್ಕಾರ ಹಾಕುವಂಥದ್ದು. ದೀಡ್ ನಮಸ್ಕಾರ ಹಾಕೋದೇ ಬಹಳ ವಿಶೇಷ. ಮೊದಲೆಲ್ಲ ನಶಿಗ್ನಾಗ ಅಷ್ಟೇ ಜನ ಹಾಕ್ತಿದ್ರು, ಆದ್ರೆ ಈಗ ಏನಾಗ್ಬಿಟ್ಟದಂದ್ರೆ ಹಗಲಿರುಳು ಇಪ್ಪತ್ನಾಲ್ಕು ಗಂಟೆನೂ ದೇವಿ ಕುಂತಾದ ತಕ್ಷಣ ಪ್ರಾರಂಭ ಆಗಿರೋ ದೀಡ ನಮಸ್ಕಾರ ಇಲ್ಲಿವರೆಗೆ ದೇವಿ ಹೋಗುವವರೆಗೂ ದೀಡ್ ನಮಸ್ಕಾರ ಹಾಕುವಂಥ ಪದ್ಧತಿ ಅದು ಮುದ್ದೇಬಿಹಾಳ ದೇವತೆಗೆ ಮಾತ್ರ ಇದೆ. ಮೂರು ವರ್ಷದಲ್ಲಿ ನಮ್ಮ ಹರಕೆ ಈಡೇರಲಿ ಅಂತ ದೇವಿಯನ್ನ ಪ್ರಾರ್ಥಿಸುವಂತಹ ತಾಯಂದಿರು ಸಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತ ಯಾವ ವರ್ಷ ಜಾತ್ರೆ ಆಗಿದೆಯೋ ಆ ವರ್ಷ ಸರಿಯಾದ ಸಮಯಕ್ಕೆ ಸರಿಯಾದ ಮುಹೂರ್ತಕ್ಕೆ ತಕ್ಕಂತೆ ಮಳೆ ಬೆಳೆಯಾಗಿ ಸಮೃದ್ಧಿಯಾದಂತಹ ಬೆಳೆ ಬಂದಿರೋ ಇತಿಹಾಸ ಕೂಡ ಇದೆ.
ಸಹೋದರಿ ಶಾರದಾ ಮಾತೆಯನ್ನ ಬೀಳ್ಕೊಟ್ಟ ನಂತರ ಶ್ರೀ ದ್ಯಾಮವ್ವ ದೇವಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿಯನ್ನ ಮಾಡಿ ಶ್ರೀ ಮಾತೆಯನ್ನ ಅಲಂಕೃತ ಚಕ್ಕಡಿ ಬಂಡಿಯಲ್ಲಿ ಕೂರಿಸಲಾಯಿತು.
ದೇವಿಗೆ ಮಹಾಮಂಗಳಾರತಿಯನ್ನ ಮಾಡಲಾಯಿತು. ಬಸರಕೋಡ್ ನಾಡಗೌಡರ ಮನೆತನದ ಚಿನ್ನಗೌಡ ನಾಡಗೌಡ ಕುಂಬಳಕಾಯಿಯನ್ನ ಬೆಳಗ್ಗೆ ಒಡೆದ ನಂತರ ದೇವಿಯ ಭವ್ಯ ಮೆರವಣಿಗೆಗೆ ಮೂಲ ದೇವಾಲಯದ ಕುಂಬಾರ ಓಣಿಯತ್ತ ಮೆರವಣಿಗೆ ಸಾಗಿತು. ಭಕ್ತರು ದೇವಿಯ ಮೇಲೆ ಪುಷ್ಪ ವೃಷ್ಟಿಗೈದರು. ಮಾತೆಗೆ ಜಯಘೋಷವನ್ನ ಹಾಕಿದರು. ಸಂಪ್ರದಾಯದಂತೆ ದೇವಿ ಕುಳಿತ ಚಕ್ಕಡಿಯಲ್ಲಿ ಅರ್ಚಕ ಗುಂಡೂರಾವ್ ಬಡಿಗೇರ್, ಮುದ್ದೇಬಿಹಾಳಗೌಡರಾದ ವಿಶ್ವನಾಥ್ ಗೌಡ ಪಾಟೀಲ್ ಕುಳಿತಿದ್ದರು.
ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯನ್ನ ಕಣ್ತುಂಬಿಕೊಳ್ಳಲು ಆಗಮಿಸಿದ್ದ ಭಕ್ತರನ್ನ ಶ್ರೀಮಾತೆ ದ್ಯಾಮವ್ವ ದೇವಿ ಮೂಲ ದೇವಾಲಯಕ್ಕೆ ತೆರಳಲು ಒಲ್ಲದ ಮನಸ್ಸಿನಿಂದ ತೆರಳುತ್ತಿರುವಂತೆ ಕಂಡಿತು. ಆ ಭಾವುಕ ಕ್ಷಣ ನೈಜ ಭಕ್ತ ವೃಂದದಲ್ಲಿ ಕಂಡುಬಂತು. ದೇವಿಯ ಮೆರವಣಿಗೆಯಲ್ಲಿ ಜಾತ್ರಾ ಮಹೋತ್ಸವ ಸಮಿತಿಯ ಪಟ್ಟಣದ ಹಿರಿಯರು, ಗಣ್ಯರು, ಮಕ್ಕಳು, ಮಹಿಳೆಯರು ಚಿಕ್ಕ ಮಕ್ಕಳನ್ನ ಹೆಗಲ ಮೇಲೆ ಕೂರಿಸಿಕೊಂಡು ದೇವಿಯ ದರ್ಶನವನ್ನ ಮಾಡಿಸಿದರು. ಡೊಳ್ಳು ಮೇಳದಲ್ಲಿ ತಾಯಿ ಮೂಲ ದೇವಾಲಯದತ್ತ ತೆರಳಿದಳು.
ಇರುವಂತಹ ಮುದ್ದೇಬಿಹಾಳ ನಮ್ಮ ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವ ಜಾತ್ರೆ ಮಹೋತ್ಸವಕ್ಕೆ ಸಹಕರಿಸಿರುವಂಥ ನಮ್ಮ ಮುದ್ದೇಬಿಹಾಳ ಪಟ್ಟಣದ ಜನತೆ, ಎಲ್ಲ ಸಮಿತಿಯ ಸದಸ್ಯರು ಒಕ್ಕೂರ್ಲಿಂದ ಜಾತಿ ಭೇದ ಮಾಡದೆ ಎಲ್ಲ ಸಮುದಾಯದವರು ಸೇರಿ ಸೌಹಾರ್ದತೆ ಸಂಕೇತನೆ ಮುದ್ದೇಬಿಹಾಳ ಪಟ್ಟಣ. ಏನಾದರೂ ಜಾತ್ರೆಗಳು ಹಾಕಿದ್ರಪ್ಪ ಮುದ್ದೇಬಿಹಾಳದಲ್ಲಿ ಬಂದು ನೋಡಬೇಕು ಅನ್ನುವಂಥ ಮಟ್ಟದಲ್ಲಿ ನಮ್ಮ ಮುದ್ದೇಬಿಹಾಳ ಪಟ್ಟಣದ ಜನ ಯಶಸ್ವಿಯಾದಂಥ ಜಾತ್ರೆಯನ್ನು ನಡೆಸಿಕೊಟ್ಟಿದ್ದಕ್ಕೆ ಮೊದಲಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಅದರ ಜೊತೆಗೆ ಆರಕ್ಷಕರು ಭಾಳಷ್ಟು ಎಲ್ಲೆಲ್ಲಿ ಏನೇನೋ ಬಂದೋಬಸ್ತಿ ಮಾಡಬೇಕಾಗಿತ್ತು, ಮುಂಜಾಗ್ರತಾ ಕ್ರಮ ಏನು ವಹಿಸಬೇಕಾಗಿತ್ತು ಅನ್ನೋದನ್ನು ಬಹಳ ಕಟ್ಟುನಿಟ್ಟಿನಿಂದ ಪಾಲಿಸಿ ನಮ್ಮ ಎಲ್ಲ ಒಂದು ಕರೆಗೂ ಸಹಿತ ರಾತ್ರಿ ಅನ್ನೋದೇ ರಾತ್ರಿ ಹಗಲೆನ್ನದೇ ನಮ್ಮ ನಮ್ಮ ಕೈ ಜೋಡಿಸಿರುವಂಥ ಆರಕ್ಷಕರಿಗೂ, ಅದರ ಜೊತೆಗೆ ಪುರಸಭೆಯವರು ಎಲ್ಲಂದ್ರಲ್ಲಿ ಯಾವ ಹೊತ್ತಿಗೆ ಬೇಕು ಆ ಹೊತ್ತಿಗೆ ನೀವು ರಾತ್ರಿ ಹನ್ನೆರಡಕ್ಕೆ ಹತ್ರಿ, ನಶೆನಾಗ ಐದಕ್ಕೆ ಹತ್ರಿ, ಯಾವ ಸಮಯದಲ್ಲಿ ಹೇಳಿದ್ರು ಆ ಸಮಯಕ್ಕೆ ಬಂದು ಸಹಕರಿಸಿರುವಂಥ ಪುರಸಭೆಯವರಿಗೂ ಇನ್ನಿತರ ಎಲ್ಲ ಸಹಕಾರಿ ಸರ್ಕಾರಿ ಸಂಬಂಧಪಟ್ಟಿರುವಂಥ ವೈದ್ಯಾಧಿಕಾರಿಗಳ ಸಂಘ ಅಲ್ಲಿ ಅವರು ತಮ್ಮದೇ ಆದಂಥ ಸರ್ವಿಸ್ ಕೊಡುವಂಥ ಒಂದು ಪಾಯಿಂಟನ್ನು ಮಾಡಿ ಚಿಕಿತ್ಸೆ ಕೊಡುವಂಥದ್ದನ್ನು ನಮ್ಮ ಸರ್ಕಾರ ದವಾಖಾನೆಯ ವೈದ್ಯಾಧಿಕಾರಿಗಳು ಅವರೆಲ್ಲರೂ ಸೇರಿ ಅಲ್ಲಿ ಪಾಯಿಂಟ್ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದ ತಿಳಿಸುತ್ತಾ, ಪಟ್ಟಣದಲ್ಲಿ ನಡೆದಿರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಎಲ್ಲ ಕ್ರೀಡಾ ಕಾರ್ಯಕ್ರಮಗಳು ಅದರಲ್ಲಿ ಬಹು ಬಹಳ ಯಶಸ್ವಿಯಾಗಿ ಎತ್ತಿನ ಬಂಡಿ ರೇಸ್ ಆಗಿರ್ಬೋದು, ಟಗರಿನ ಕಾಳಗ ಆಗಿರ್ಬೋದು, ಕಲ್ಲು ಎತ್ತುವ ಸ್ಪರ್ಧೆ ಆಗಿರ್ಬೋದು, ಸ್ಲೋ ಬೈಕ್ ರೇಸ್ ಆಗಿರ್ಬೋದು, ಟ್ರ್ಯಾಕ್ಟರ್ ಹಿಂಬದಿಯ ಜಗಿಸೋದಾಗಿರ್ಬೋದು, ಎಲ್ಲ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆದ್ರ ಜೊತೆಗೆ ಇಲ್ಲಿ ನಡೆದಿರುವಂಥ ಡೊಳ್ಳಿನ ಪದ ಆಗಿರ್ಬೋದು, ಅದೇ ರೀತಿ ಗೀಗಿ ಪದ ಆಗಿರ್ಬೋದು, ಸಮಿತಿಯ ಸದಸ್ಯರು ಯಾವಲ್ಲಿನೂ ಲೋಪದೋಷ ಆಗದೇ ಇರುವಂಥವ್ರು ಬಂದಿರುವಂಥವ್ರು ಎಲ್ಲರೂ ಖುಷಿಯಾಗಿ ಹೋಗಿರುವಂಥ ಜಾತ್ರೆಪ್ಪ ಅಂದ್ರೆ ಎಲ್ಲಿ ಯಾರು ಭೇಟಿ ಆಗ್ತಾರಲ್ಲ ಭಾರಿ ಜಾತ್ರೆ ಮಾಡಿರಿ ಅನ್ನುವಂಥ ಭಾಳಷ್ಟು ಖುಷಿ ವಿಷಯ. ಎಂಥ ಖುಷಿಯಪ್ಪ ಅಂದ್ರೆ ನಾವೆಲ್ಲರೂ ಸಂಘಟರು ಎಂತಲ್ಲ ಯಾವ ಮಾಡ್ಯಪ್ಪ ಅಂದ್ರೆ ನಮಗೊಂದು ಖುಷಿ. ಮಾಧ್ಯಮದವರು ಎಲ್ಲ ಕಡೆ ಜಾತ್ರಾ ಮಹೋತ್ಸವದ ಬಗ್ಗೆ ಮುಂಚಿತವಾಗಿ ಮಾಧ್ಯಮದವರು ಎಲ್ಲರೂ ಸೇರಿ ಜನ ಕೂಡುವ ಹಾಗೆ ಮಾಧ್ಯಮದವರು ಪ್ರಚಾರ ಮಾಡಿದ್ದಕ್ಕೆ ಮಾಧ್ಯಮದವರಿಗೆ ಧನ್ಯವಾದ ತಿಳಿಸುತ್ತಾ, ಹೋಮ್ಗಾರ್ಡ್ ಸಿಬ್ಬಂದಿ ಆಗಿರ್ಬೋದು, ಇನ್ನಿತರ ಎಲ್ಲ ವ್ಯಾಪಾರಸ್ಥರು, ಮುದ್ದೇಬಿಹಾಳ ಪಟ್ಟಣದ ವಾವ್ರೇವ್ರಿ ಅಂತಲ್ಲ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಹಿಡಿದು ಎಲ್ಲ ವ್ಯಾಪಾರಸ್ಥರು ಸೇರಿ ಕೈ ಜೋಡಿಸಿರುವಂಥ ಎಲ್ಲರ ಸಮುದಾಯದ ಜನರು, ವ್ಯಾಪಾರಸ್ಥರು ಎಲ್ರಿಗೂ ಒಕ್ಕೂರ್ಲಿಂದ ನಮ್ಮ ಪಟ್ಟಣದಿಂದ ಗ್ರಾಮ ದೇವತೆ ಜಾತ್ರಾ ಕಮಿಟಿಯಿಂದ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.